ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಪ್ರಾದೇಶಿಕತೆಯ ಮೇಲೆ, ರಾಜ್ಯಗಳ ಮೇಲೆ ಕೇಂದ್ರದ ದಬ್ಬಾಳಿಕೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರುವುದನ್ನು ನೋಡ್ತಾ ಇದ್ದೀವಿ. ಹಿಂದಿ ದಿವಸ್ ಕೂಡ ಅಂಥದೇ ಒಂದು ಅಂತ ಅನ್ಸುತ್ತೆ. ಹಿಂದಿ ದಿವಸ್ ಅನ್ನುವುದರ ರಾಜಕಾರಣ ಏನು?
ಮೊದಲನೇದಾಗಿ 1953ರಲ್ಲಿ ಹಿಂದಿ ದಿವಸದ ಆಚರಣೆ ಪ್ರಾರಂಭ ಆಯಿತು. ಸೊ ಹಿಂದಿ ತ್ರಿಭಾಷಾ ಸೂತ್ರದ ಏನು ನಮ್ಮಲ್ಲಿ ಅನುಸರಿಸಲಾಯಿತು, ಅದರಲ್ಲಿ ಮೂರರಲ್ಲಿ ಇದು ಮೊದಲನೇದು. ಅದಕ್ಕೆ ರಾಜಭಾಷೆ ಅನ್ನುವ ಹೆಸರನ್ನು ಕೊಟ್ಟರು. ರಾಜರ ಭಾಷೆ, ರಾಜಭಾಷೆ. ಆ ಮೂಲಕ ಹಿಂದಿ ಹೇರಿಕೆ ಪ್ರಾರಂಭ ಆಯಿತು. ಹಿಂದಿ ರಾಷ್ಟ್ರಭಾಷೆ ಆಗಬೇಕು ಅಂತ ಒತ್ತಾಯ ಮಾಡಿದವರಲ್ಲಿ ಮಹಾತ್ಮ ಗಾಂಧೀಜಿ ಕೂಡ ಒಬ್ಬರು. ಆ ಕಾಲಘಟ್ಟದಲ್ಲಿ ಹಿಂದಿ ದೇಶಕ್ಕೆ ಒಂದು ಭಾಷೆ ಇರಬೇಕು ಅನ್ನೋದ್ರ ಮೂಲಕ ಹಿಂದಿ ದಿವಸ ಆಚರಣೆ ಪ್ರಾರಂಭ ಆಯಿತು. ಆದರೆ ಅದು ಕಾಲಘಟ್ಟದಲ್ಲಿ ಕೇವಲ ಅಂದರೆ ಹಿಂದಿ ಇದೆಯಲ್ಲ, ಅದು ಭಾರತದ ಎಲ್ಲ ರಿಕಗ್ನೈಸ್ಡ್ ಭಾಷೆಗಳ ಒಳಲ್ಲಿ ಒಂದು ಅಂತ ಭಾಳ ಕ್ಲಿಯರಾಗಿ ಅದನ್ನ ನಮ್ಮ ವಿಕಿಪೀಡಿಯಾದಲ್ಲಿ ಈಗ ನೋಡಿದರೂ ಸಿಗುತ್ತೆ. ಸೊ ಆದರೆ ಹಿಂದಿ ಹೇರಿಕೆ ಹೇಗೆ ಪ್ರಾರಂಭ ಆಯಿತು ಅಂದರೆ, ಉತ್ತರ ಭಾರತೀಯರಿದಾರಲ್ಲ, ಅವರು ರಾಜಕೀಯವಾಗಿ ಪ್ರಾಮುಖ್ಯತೆಯನ್ನು ಪಡೆದದ್ದು ಮತ್ತು ಈ ದೇಶವನ್ನು ಅವರು ಅರ್ಥ ಮಾಡ್ಕೊಳ್ಳೇ ಇಲ್ಲ ಅಂತ. ಭಾರತ ಅನ್ನೋದಿದೆಯಲ್ಲ, ಇದು ಹಲವು ರಾಷ್ಟ್ರಗಳನ್ನು ಒಳಗೊಂಡ ಒಂದು ಅಂದರೆ ನೀವು ಅಮೇರಿಕಾ ಇದ್ದಾಗ ಅಮೇರಿಕಾ ಸಂಯುಕ್ತ ಸಂಸ್ಥಾನ ಅಂತೇವಲ್ವ, ಹಾಗೆಯೇ ಭಾರತ ಒಂದು ಸಂಯುಕ್ತ ಸಂಸ್ಥಾನ ಇದು. ಇಲ್ಲಿ ಒಳಗಡೆ ಹಲವು ದೇಶಗಳಿವೆ, ಸಂಸ್ಕೃತಿ ಇದೆ, ಪರಂಪರೆ ಇದೆ, ಭಾಷೆ ಇದೆ. ಭಾರತದ ಮಹತ್ವ ಬರುವುದು ಆ ಕಾರಣಕ್ಕಾಗಿ. ಆದರೆ ಹಿಂದಿ ಹೇರಿಕೆಯನ್ನು ಸಿಸ್ಟಮೆಟಿಕ್ಕಾಗಿ ಉತ್ತರ ಭಾರತೀಯರು ಹೇರ್ತಾ ಬಂದರು. ಅವರಿಗೆ ದಕ್ಷಿಣ ಭಾರತೀಯರು, ದ್ರಾವಿಡರು ಅಂದರೆ ಒಂಥರ ತಿರಸ್ಕಾರ ಅವರಿಗೆ. ನಮ್ಮ ಸಂಸ್ಕೃತಿ ಅಂದರೆ ತಿರಸ್ಕಾರ. ನಮ್ಗೆ ಗೊತ್ತ, ಮೊದಲ ನೀವು ದೆಹಲಿ ಕಡೆ ಹೋದರೆ ನಮಗೆ ಮದ್ರಾಸಿ ಅಂತಿದ್ದರು. ಅದು ವ್ಯಂಗ್ಯ ಸೂಚಕವಾದದ್ದು. ಕನ್ನಡಿಗರು ಅಂತಲೂ ಹೇಳ್ತಿರ್ಲಿಲ್ಲ ಅವರಿಗೆ. ಕರ್ನಾಟಕ ಅಂತ ಒಂದು ರಾಜ್ಯ ಇದೆ, ಅದರ ಇತಿಹಾಸ ಏನು, ಇದರ ಯಾವ ಅರಿವು ಇರಲಿಲ್ಲ. ಈ ರೀತಿ ಭಾಷಾ ದಬ್ಬಾಳಿಕೆಯನ್ನು ಹಿಂದಿ ದಿವಸದ ಮೂಲಕ ಪ್ರಾರಂಭ ಆಯಿತು. ಅದು ಭಾಷಾ ದಬ್ಬಾಳಿಕೆ ಮಾತ್ರ ಅಲ್ಲ, ಅದು ಸಾಂಸ್ಕೃತಿಕ ದಬ್ಬಾಳಿಕೆ ಕೂಡ. ಅದು ಸ್ಥಳೀಯ ಸಂಸ್ಕೃತಿಗಳನ್ನು, ಭಾಷೆಗಳನ್ನು ಹತ್ತಿಕ್ಕುವ ಒಂದು ಯತ್ನ ಕೂಡ. ಇದಕ್ಕೆ ಪ್ರತಿಭಟನೆ ವ್ಯಕ್ತ ಆಗಬೇಕಾಗಿತ್ತು. ಆದರೆ ಎಸ್ಪೆಷಲಿ ತಮಿಳ್ನಾಡು ಭಾಳ ಅದ್ಭುತವಾಗಿ ಇದನ್ನು ಪ್ರತಿಭಟಿಸ್ತಾ ಬಂದರು. ಕನ್ನಡಿಗರಿಲ್ಲ, ನಾವೆಲ್ಲ ನಮ್ಮದೇ ಒಂದು ದೇಶ ಅಂತ ಈ ರೀತಿ ಮಾತನಾಡೋ ಮೂರ್ಖ ಜನ ನಾವು. ಸ್ಲೋಲಿ ಈ ಕನ್ನಡ ಅನ್ನುವುದು ಮರೆಯಾಗ್ತಾ, ಕನ್ನಡ ಅನ್ನುವುದು ಭಾಷೆ ಯಾಕೆ ಮುಖ್ಯ ಆಗುತ್ತೆ ಅಂತಾದರೆ, ಒಂದು, ನಾವು ಒಂದು ಪ್ರದೇಶದಲ್ಲಿರುವ ಜನ, ನಾವು ಯಾವ ಭಾಷೆಯಲ್ಲಿ ಆಲೋಚನೆ ಮಾಡ್ತೇವೋ ಆ ಭಾಷೆಯಲ್ಲಿ ಸಂವಹನ ಮಾಡುವಂತಹ ಅಧಿಕಾರ ನನಗಿರಬೇಕು. ಈ ಕರ್ನಾಟಕದಲ್ಲಿ ಕನ್ನಡಿಗರ ನಾಡಿದು, ಇಲ್ಲಿ ಕನ್ನಡ ಸಂವಹನ ಭಾಷೆ ಆಗಿರಬೇಕು ಹೊರತು ಹಿಂದಿನೋ ಇನ್ನೊಂದು ಭಾಷೆ ಅಲ್ಲವೇ ಅಲ್ಲ. ಆದರೆ ಇವರು ಈಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಜನ ಇದ್ದಾರಲ್ಲ, ಅವರು ಸ್ಥಳೀಯ ಸಂಸ್ಕೃತಿಗಳನ್ನು ನಾಶಪಡಿಸ್ತಾ ಬರ್ತಾರೆ. ಅವ್ರಿಗೆ ಯಾವುದೂ ಮುಖ್ಯ ಆಗಲ್ಲ. ಅದನ್ನು ನಾವು ಇನ್ನೊಂದು ರೀತಿ ನೋಡಿದರೆ ಭಾರತದಲ್ಲಿ ಎಷ್ಟು ರಾಮಾಯಣಗಳಿವೆ ಅಲ್ವಾ? ರಾಮಾನುಜಂ ಅವರು ಬರೆದ ಏನು ಪುಸ್ತಕ ನೋಡಿದರು, ಇವರಿಗೆ ಇದು ಯಾವುದು ಮುಖ್ಯ ಅಲ್ಲ. ಅದನ್ನೆಲ್ಲ ನಾಶಪಡಿಸೋ ಅಂತಂದರೆ ದ್ರಾವಿಡರಲ್ಲಿ ಇರುವಂಥ ರಾಮಾಯಣ ಅಲ್ಲಿ ಎದ್ದಿದ್ದು ಈ ದ್ರಾವಿಡ ಸಂಸ್ಕೃತಿಯನ್ನು ನಾಶಪಡಿಸುವ ಒಂದು ಬಹುದೊಡ್ಡ ಹುನ್ನಾರ. ಇವರಿಗೆ ಏನು ರಾಮನ ಹೆಸರು ಹೇಳ್ತಾ ಆರ್ಯ ಸಂಸ್ಕೃತಿ ಏನಿದೆ, ಉತ್ತರ ಭಾರತೀಯ ಸಂಸ್ಕೃತಿ ಏನಿದೆ, ಅದನ್ನು ಹೇರುವ ಯತ್ನ. ಅದನ್ನು ಹೇರುವ ಮೂಲಕ ಇವತ್ತು ನಾನು ಇವನದ್ದು ಹಿಂದಿ ದಿವಸದ ದಿನ ಗ್ರೇಟ್ ಅಮಿತ್ ಶಾ ಒಂದು ಮಾತನ್ನು ಹೇಳಿದ್ದಾರೆ, ಭಾಷೆಯ ವಿಚಾರದಲ್ಲೂ ನಾವು ಆತ್ಮನಿರ್ಭರರಾಗಬೇಕು ಅಂತ. ಅದರ ಅರ್ಥ ಏನು ಅಂದರೆ, ಬೇರೆ ಭಾಷೆಯನ್ನು ನೀವು ಮಾತನಾಡಬೇಡಿ, ಇಂಗ್ಲೀಷನ್ನು ಮಾತಾಡಬೇಡಿ, ಹಿಂದಿ ಮಾತಾಡಿ. ನನಗೆ ಹಿಂದಿ ಇಂಗ್ಲೀಷ್ ನಡುವೆ ಏನು ವ್ಯತ್ಯಾಸ ಇಲ್ಲ ಕಣ್ರಿ. ಇಂಗ್ಲೀಷ್ ನನಗೆ ವಿದೇಶಿ ಭಾಷೆ ಬೇಕು ನನಗೆ. ಈ ತ್ರಿಭಾಷಾ ಸೂತ್ರ ಅನ್ನುವುದೇ ಅಯೋಗ್ಯತನದ ಪರಮಾವಧಿ. ಎರಡು ಭಾಷೆ ಸಾಕಿತ್ತು. ಒಂದು ನಾನು ಎಲ್ಲೆಡೆ ಸಂವಹನ ನಡೆಸುವ ಒಂದು ಭಾಷೆ ಅಲ್ವಾ, ಇನ್ನೊಂದು ನನ್ನ ಭಾಷೆ, ನನ್ನ ಆಲೋಚನೆ, ನನ್ನ ಇದು ಅಲ್ವಾ. ನೀವು ಕನ್ನಡಿಗರು ಅಂತಂದರೆ ನಾನು ವೆಂಕಟರಮಣ ಗೌಡರು ನಾವಿಲ್ಲಿ ಮಾತಾಡ್ತಾ ಇದ್ದರೆ ನಮ್ಮ ಜೀನ್ಸ್ನಲ್ಲಿ ಕನ್ನಡದ ಮೂಲ ಪುರುಷನಿಂದ ಹಿಡುತ್ತೆ, ಮಯೂರ ಶರ್ಮನ ಮಯೂರವರ್ಮನಿಂದ ಪ್ರಾರಂಭ ಆಗಿ ಈ ಹಿಂದಿ ಯಾವ ಕಾಲದಲ್ಲಿ ಹುಟ್ಟಿದ್ರಿ ಭಾಷೆ ಇದು? ಕನ್ನಡಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ? ಇತ್ತೀಚೆಗೆ ತಮಿಳುನಾಡಿನಲ್ಲಿ ದ್ರಾವಿಡ ಭಾಷೆಗಳಲ್ಲಿ ಒಂದು ಸಂಶೋಧನೆ ಆಯಿತು. ಅದಕ್ಕೆ ಪ್ರತ್ಯೇಕ ಹಣವನ್ನು ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಒದಗಿಸಿದ್ರು. ಹರಪ್ಪ ನಾಗರಿಕತೆ ಇದೆಯಲ್ಲ, ಆ ಕಾಲದಲ್ಲೇ ಪರ್ಯಾಯವಾದ ನಾಗರಿಕತೆ ಇತ್ತು ಅನ್ನೋದಕ್ಕೆ ಈಗ ಉತ್ಖನನದಿಂದ ಗೊತ್ತಾಗಿದೆ. ಅಂದರೆ ನೀವು ನಮ್ಮ ಇತಿಹಾಸ ಈ ಹಿಂದಿ ಯಾವ ಕಾಲದಿಂದ ಇದೆ? ಹಿಂದಿಗಿಂತ ಪೂರ್ವದಲ್ಲಿ ಪಾಲಿ ಭಾಷೆ ಇತ್ತು ಅಲ್ವಾ, ಅದು ನಾಶ ಆಗ್ತಾ ಬಂತು. ಮತ್ತು ಇನ್ನೊಂದು ವಾದ ಕೂಡ ಇದೆ, ಭಾಷೆ ಇದೆಯಲ್ಲ ಬಹಳ ಪುರಾತನ ಕಾಲಗಳಲ್ಲಿ ಭಾಷೆ ಒಂದೇ ಭಾಷೆ ಇತ್ತು ವಿಶ್ವದಲ್ಲಿ ಅಂತ. ಅದಕ್ಕೆ ಇತ್ತೀಚಿನ ಒಂದು ಅಧ್ಯಯನ ವರದಿಯನ್ನು ನಾನು ಓದ್ತಾ ಇದ್ದೆ. ವಿಶ್ವದ ಅತಿ ಪುರಾತನ ಭಾಷೆಗಳು ಮೂರು ಪುರಾತನ ನಾಗರಿಕತೆಗಳಿಂದ ಇದೆ ಅನ್ನೋದು. ಒಂದು ಗ್ರೀಕ್ ನಾಗರಿಕತೆ ಮತ್ತು ಗ್ರೀಕ್ ಭಾಷೆ, ಎರಡನೇದು ಲ್ಯಾಟಿನ್, ಮೂರನೇದು ಸಂಸ್ಕೃತ ಅಂತ. ಇನ್ನೊಬ್ಬರು ಸಂಶೋಧನೆ ಮಾಡಿದಾಗ ಈ ಮೂರು ಭಾಷೆಗಳು ಕೂಡ ಒಂದು ಆಂತರಿಕ ಸಂಬಂಧ ಇದೆ ಅಂತ, ಲ್ಯಾಟಿನ್ಗೆ, ಗ್ರೀಕ್ಗೆ ಹಾಗೂ ಸಂಸ್ಕೃತಕ್ಕಿದೆ ಅಂತ. ಸೊ ಇದಾದ ನಂತರ ಕಾಲಘಟ್ಟದಲ್ಲಿ ಭಾಷೆಗಳು ಬೇರೆ ಬೇರೆ ಆಗ್ತಾ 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 ಬಂದವು. ಅದು ಹೇಗೆ ಅಂದರೆ ಬದುಕುವ ವಿಧಾನದ ಮೂಲಕ, ಸಂಸ್ಕೃತಿ ಅಂದರೆ ಬದುಕುವ ವಿಧಾನ, ಬದುಕುವ ವಿಧಾನ ಬದಲಾಗ್ತಾ ಬದಲಾಗ್ತಾ ಎವ್ರಿಥಿಂಗ್ ವಾಸ್ ಚೇಂಜ್ ಅಲ್ವಾ? ಸೊ ಸಂಸ್ಕೃತವೇ ನಾಶವಾಗಿ ಹೋಯಿತು. ನಾನು ಭಾಷೆ ಯಾಕೆ ಸಂಸ್ಕೃತವನ್ನು ವಿರೋಧ ಮಾಡ್ತಾ ಇಲ್ಲ, ಸಂಸ್ಕೃತ ಭಾಷೆಯಾಗಿ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ ಕೂಡ ಅದ್ಭುತವಾದ್ದು. ಅದನ್ನ ನಾವು ಸುಮ್ಮನೆ ಉಳಿದೋ ಟೈಪ್ ನಾವು ಭಾಷಣ ಹೊಡೆಯೋಕ್ಕೆ ರೆಡಿ ಇಲ್ಲ ನಾನು. ಸಂಸ್ಕೃತ ಭಾಷೆಯ ಭಾಳ ಮುಖ್ಯವಾದ್ದು ಗ್ರೀಕ್ ಲ್ಯಾಟಿನ್ನಂತೆ. ಸೊ ಹೇಗೆ ಲ್ಯಾಟಿನ್ ಗ್ರೀಕ್ ಭಾಷೆಗಳು ನಾಶವಾಗ್ತಾ ಹೋಗ್ತಾ ಬಂದು ಆಗ್ತಾ ಹೋದದ್ದು. ನೀವು ಹಿಂದಿ ಬಂದದ್ದು ಲೇಟೆಸ್ಟ್ ಸ್ಟೇಜ್ನಲ್ಲಿ ಅಲ್ವಾ? ಅದನ್ನು ಯಾಕೆ ಬಂದು ನಮ್ಮ ತಲೆ ಮೇಲೆ ಹೇರ್ತೀರಿ ನೀವು? ನನಗೆ ನನ್ನ ಭಾಷೆಯಲ್ಲಿ ನಾನು ಒಂದು ಬ್ಯಾಂಕಿಗೆ ಹೋದರೆ, ಕಳೆದ ವರ್ಷ ನಾನೆಲ್ಲೋ ಒಂದು ಬ್ಯಾಂಕಿಗೆ ಹೋದೆ ಬಸವೇಶ್ವರ ನಗರದಲ್ಲಿ, ಅಲ್ಲಿ ಕೂತಂಥ ಹೆಣ್ಣು ಮಕ್ಕಳು ನನ್ನ ಹತ್ರ ಹಿಂದಿಲಿ ಮಾತಾಡ್ಸಕ್ಕೆ ಬದಲು ನಾನು ಹೇಳಿದೆ, ಮಾತಾಡಲ್ಲ ನಿನ್ನೆ ಬ್ಯಾಂಕ್ ವ್ಯವಹಾರ ಬೇಕಾಗಿಲ್ಲ ನನಗೆ ICICI ಬ್ಯಾಂಕಲ್ಲಿ. ಯಾವಾಗ ಬಂದಿದ್ದೀಯಾ ಬೆಂಗಳೂರಿಗೆ ಅಂತ ನಾನು 2 years ಅಂದ್ಲು. 2 ವರ್ಷ ಬಂದಿದ್ದಾಳೆ ಕೆಲಸ ಮಾಡೋದಕ್ಕೆ, ಇಲ್ಲಿ ಭಾಷೆ ಮಾತನಾಡೋ ಯೋಗ್ಯತೆ ಇಲ್ಲ ಅವಳಿಗೆ. ನಾನು ಆ ಬ್ಯಾಂಕಿಂದ ಹೊರಗಡೆ ಬಂದೆ. ಅದಾದಮೇಲೆ ಮಂಡ್ಯದಲ್ಲಿ ಒಂದು ಬ್ಯಾಂಕ್ನಲ್ಲಿ ಆದದ್ದು ಗೊತ್ತಿದೆ. ಅಂದರೆ ನಮ್ಮ ನಾಡಿನ ಸಾಮಾನ್ಯ ಜನರ ಭಾಷೆ ಇದೆಯಲ್ಲ, ಆ ಭಾಷೆಯಲ್ಲಿ ವ್ಯವಹರಿಸಬೇಕು. ನಾನು ಹಿಂದಿ ಕೇಳೋದಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಮೆಟ್ರೋದಲ್ಲಿ ಹೋಗ್ತಾಯಿದ್ರೆ ನನ್ನ ಕನ್ನಡ ನನಗೆ ಅಲ್ಲಿ ಕಾಣಬೇಕು. ನನ್ನದು ಅಂದರೆ ನಾನು ಒಬ್ಬನೇ ಅಲ್ಲ, ಆ ತಮಿಳ್ನಾಡಿಗೆ ಹೋದರೆ ತಮಿಳ್ ಕಾಣಬೇಕು, ಮಹಾರಾಷ್ಟ್ರಕ್ಕೆ ಹೋದರೆ ಮರಾಠಿ ಕಾಣಬೇಕು. ಯು ಸಿ, ಮಧ್ಯಪ್ರದೇಶಕ್ಕೆ ಹೋದರೆ ಎಸ್, ಅಲ್ಲಿಯ ಹಿಂದಿಲಿ ವ್ಯತ್ಯಾಸ ಇದೆ, ರಾಜಸ್ಥಾನಿ ಕೂಡ ಹಿಂದಿಗೆ ಹತ್ತಿರವಾದದ್ದು. ನೀವು ಆಯಾಯ ಪ್ರಾದೇಶಿಕವಾದ ಭಾಷೆಗಳಿಗೆ ನೀವು ಮನ್ನಣೆ ಕೊಡ್ದೇನೆ ಹಿಂದಿ ದಿವಸ್ ಅಂತೆ, ಏನು ಬದನೆಕಾಯಿ ಹಿಂದಿ ದಿವಸ? ನೀವು ಶೆಡ್ಯೂಲ್ನಲ್ಲಿ, ಸಂವಿಧಾನದ ಶೆಡ್ಯೂಲ್ ಎಲ್ಲ ಭಾಷೆಗಳಿಗೆ ಒಂದೊಂದು ದಿವಸ ಆಚರಣೆ ಮಾಡಿ ಸೆಂಟ್ರಲ್ನವರು. ಯಾಕೆ ಹಿಂದಿ ಆಚರಣೆ ಮಾತ್ರ ಮಾಡ್ತೀವಿ ಹಿಂದಿ ದಿವಸ್ ಅಂತ? ಕನ್ನಡ ದಿವಸ ಮಾಡಿ, ಮರಾಠಿ ಮಾಡಿ, ತಮಿಳ್ ಮಾಡಿ, ಮಲಯಾಳಿ ಮಾಡಿ, ತೆಲುಗು ಮಾಡಿ, ತುಳು ದಿವಸ ಮಾಡಿ. ಸಂವಿಧಾನ ಯಾವ್ಯಾವ ಭಾಷೆಗೆ ಮನ್ನಣೆ ಕೊಟ್ಟಿದೆಯೋ ಅದಕ್ಕೆಲ್ಲ ಒಂದು ದಿವಸ ಮಾಡಿದೆ, ಯಾಕೆ ಹಿಂದಿ ಮಾಡ್ತೀರಿ? ಇದು ದಬ್ಬಾಳಿಕೆ, ಇದು ಹೇರಿಕೆ. ಇಂಥ ಕೃತ್ಯವನ್ನು ಸಿಸ್ಟಮೆಟಿಕ್ ಆಗಿ ನೋಡ್ತಾ ನಿನ್ನೆ ಯಾರೋ ಚಡ್ಡಿ ಲಂಗೋಟಿಯ ಒಬ್ಬನೇ ಏನೋ ಒಂದು ಹಾಕಿದ್ದ, ಏನು ಅಂದರೆ ಹಿಂದಿಯನ್ನು ವಿರೋಧಿಸುವುದು ಅಂದರೆ ಮೋದಿಯನ್ನು ವಿರೋಧಿಸಿದಂತೆ, ದೇಶವನ್ನು ವಿರೋಧಿಸಿದಂತೆ. ನಾಲಾಯಕ್ ನನ್ನ ಮಕ್ಕಳು, ಇವರಿಗೆ ಒಂದು ಭಾಷೆಯ ತಿಳುವಳಿಕೆ ಇಲ್ವಲ್ರಿ? ಅದನ್ನು ಬರೆಯೋಕ್ಕಾದ್ರೂ ಕನ್ನಡ ಬೇಕಲ್ರಿ ನನ್ನ ಮಕ್ಕಳಿಗೆ ಇವರಿಗೆ. ಈಗ ನೀವು ಹಿಂದಿಯನ್ನು ವಿರೋಧಿಸಿದರೆ ಮೋದಿಯನ್ನು ವಿರೋಧಿಸಿದ ಕನ್ನಡನ ಯಾವ ಭಾಷೆ? ಇಲ್ಲ ಯಾಕೆ ಮುಯ್ದಿರಿ ನೀವು ಮುಚ್ಕೊಂಡು? ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ ನಮ್ಮ ಸಾಂಸ್ಕೃತಿಕ ವಲಯ ಇವತ್ತು ಮೌನವಾಗಿದೆ. ರಕ್ಷಣಾ ವೇದಿಕೆಯವರು ಮಾಡಿದ್ರು, ಕ್ಯಾಂಪೇನ್ ಕೂಡ ಮಾಡಿದ್ರು. I appreciate that.
ಚಳವಳಿ. ಆದರೆ ಒಟ್ಟಾರೆಯಾಗಿ ಸಾಂಸ್ಕೃತಿಕ ಲೋಕ, ಕನ್ನಡ ಸಾಂಸ್ಕೃತಿಕ ಲೋಕ ಇದಕ್ಕೆ ಒಂಥರ ಮಂಪರು ಕವಿದಿದೆ ಅಂತ. ಅದೇ ನೋಡಿ ತಮಿಳ್ನಾಡಿನಲ್ಲಿ ಹಿಂದಿ ದಿವಸನೂ ಇಲ್ಲ, ಬದನೆಕಾಯೂ ಇಲ್ಲ. ಅಲ್ಲಿ ನೀವು ಫಂಕ್ಷನ್ ಪ್ರಧಾನಿ ಬಂದರೂ ಹಿಂದಿಲಿ ಹಾಕಲ್ಲ. ಇಲ್ಲಿ ಈಗ ಹಂಗಲ್ಲ, ನೀವು ಪ್ರಧಾನಿ ಬಂದರು ತಕ್ಷಣ ಬೋರ್ಡೆಲ್ಲ ಹಿಂದಿ ಇಂಗ್ಲೀಷ್ನಲ್ಲಿ, ಮೋದಿ ಜಿ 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 ಅಂದ್ಕೊಂಡು. ಯು ಸಿ, ಇದು ನಾವು ಈ ಬಹುತ್ವದ ನಾಶ ಇದೆಯಲ್ಲ, ಅದರ ಕಂಟಿನ್ಯೂಟಿ ಇತ್ತು. ಕಾಂಗ್ರೆಸ್ದ ಮಾಡ್ತಿರಲ್ಲ ಅಂತಲ್ಲ, ಉತ್ತರ ಭಾರತ ಪೊಲಿಟಿಷಿಯನ್ ಎಲ್ಲ ಪಾರ್ಟಿಗಳು ಒಂದೇ, ಅವ್ರಿಗೆ ತಾವೇ ಶ್ರೇಷ್ಠ, ಹಿಂದಿಯೇ ಶ್ರೇಷ್ಠ, ಹಿಂದಿ ಬಂದರೆ ಮಾತ್ರ ಏನಾರು ಆಗುತ್ತೆ ಅಂತ. ಕಾಮರಾಜ್ ಅವರು ಪ್ರೈಮ್ ಮಿನಿಸ್ಟರ್ ಆಗದಿದ್ದು ಆ ಕಾರಣಕ್ಕಾಗಿ, ಪ್ರೈಮ್ ಮಿನಿಸ್ಟರ್ ಅವರು ತನಗೆ ಹಿಂದಿ ಬರಲ್ಲ ಅನ್ನೋ ಕಾರಣಕ್ಕಾಗಿ. ನೀವು ಹಿಂದಿ ಬರದೇ ಉತ್ತರ ಭಾರತದಲ್ಲಿ ನೀವು ರಾಜಕಾರಣ ಮಾಡೋಕ್ಕಾಗಲ್ಲ. ಸೊ ಈ ಸಿಚುವೇಶನ್ ಹೋಗ್ಬೇಕು. ತ್ರಿಭಾಷಾ ನೀತಿಗೆ ಬಂದರೆ ಎರಡು ಭಾಷೆ, ಎಷ್ಟು ಭಾಷೆ ಕಲಿಯೋದು? ಬೇಕಾದ್ರೆ ಆಸಕ್ತಿ ಇದ್ದವ್ರು ಕಲಿತಾರೆ ಕಣ್ರಿ. ಸಂವಹನಕ್ಕೆ ಎರಡು ಭಾಷೆ ಸಾಕು, ಪ್ರಾದೇಶಿಕವಾದ ಭಾಷೆ, ರಾಷ್ಟ್ರೀಯವಾಗಿ ಇಂಗ್ಲೀಷ್ ಇದೆ.
ನೀವು ಹೇಳಿದ ಹಾಗೆ ಈಗ ತಮಿಳುನಾಡಿನ ಡೇರ್ನೆಸ್ ಇದೆಯಲ್ಲ, ಅದು ಅಸ್ಮಿತೆಯ ಪ್ರಶ್ನೆ ಬಂದಾಗ ಕನ್ನಡಿಗರು ಅಥವಾ ಕನ್ನಡದ ರಾಜಕಾರಣಿಗಳು ಯಾಕೆ ಈ ಒಂದು ಇಚ್ಛಾಶಕ್ತಿ ಇಲ್ಲ?
ಒಂದು ನನಗೆ ಅನ್ನಿಸುವ ಹಾಗೆ ಈ ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಒಂದು ಮಂಪರು ಕವಿದಿದೆ. ಬಹುತೇಕ ಸಾಹಿತಿಗಳು ಅಧಿಕಾರಸ್ಥರ ಚೇಲ ಆಗಿದ್ದಾರೆ. ನೀವು ಇತ್ತೀಚಿನ ದಿನ ಗಮನಿಸಿ, ಪ್ರತಿಭಟನೆಯ ಧ್ವನಿನೇ ಇಲ್ಲ. ನಾವೆಲ್ಲ ವಿದ್ಯಾರ್ಥಿಗಳಾದ ಸಂದರ್ಭದಲ್ಲಿ ಬಂಡಾಯ ಸಂಘಟನೆಯಲ್ಲಿ ನಾವು ಬಂದವರು. ಬಂಡಾಯ ಒಂದು ಪ್ರತಿಭಟನೆ ಆಗಿತ್ತು, ದಲಿತ ಸಾಹಿತ್ಯ ಬಂದಾಗ ಒಂದು ಪ್ರತಿಭಟನೆ ಆಗಿತ್ತು. ಆಗಾಗ ಪ್ರತಿಭಟನೆಯ ಧ್ವನಿಗಳು ಹೊರಡ್ತಾ ಇದ್ದು. ಇತ್ತೀಚಿನ ವರ್ಷಗಳಲ್ಲಿ ಈ ಪ್ರತಿಭಟನೆಯ ಧ್ವನಿಗಳನ್ನು ಸಿಸ್ಟಮೆಟಿಕ್ಕಾಗಿ ಹತ್ತಿಕ್ಕಲಾಗ್ತಾ ಇದೆ ಅಂತ. ಅದರ ಜೊತೆಗೆ ಬಹುತೇಕ ಸಾಹಿತಿಗಳು ಅಕಾಡೆಮಿ ಪ್ರಶಸ್ತಿಗೋ ಒಂಥರ ಸರ್ಕಾರದ ರಿಹ್ಯಾಬಿಲಿಟೇಷನ್ಗಾಗಿ ಕಾಯ್ತಿದ್ದಾರೆ. ಅವರು ಒಂಥರ ಆಸ್ಥಾನ ಪಂಡಿತರಾಗೋದಕ್ಕೆ ಇಷ್ಟಪಡ್ತಾರೆ ಇವತ್ತಿನ ಸಾಹಿತಿಗಳು, ಸಾಂಸ್ಕೃತಿಕ ಲೋಕದ ಜನ. ಅವರು ಮೋದಿ ಆರಾಧಕರಾಗಿದ್ದಾರೆ, ಮೋದಿ ಭಜನೆಯನ್ನು ಮಾಡ್ತಿದ್ದಾರೆ. ಅವರ ಒಳಗಿನ ಪ್ರತಿಭಟನೆಯ ಧ್ವನಿ ಸತ್ತೋಗ್ಬಿಟ್ಟಿದೆ ಭಾಷೆಗೆ ಸಂಬಂಧಪಟ್ಟ ಹಾಗೆ. ಆದರೆ ಕನ್ನಡ ಭಾಷಾ ಹೋರಾಟಕ್ಕೆ ಒಂದು ಸುದೀರ್ಘವಾದ ಇತಿಹಾಸ ಇದೆ. ಸಾಹಿತಿಗಳು ಇನ್ನೂ ಅನಕ್ರದಿಂದ ಹಿಡಿದು ಅಲ್ವಾ, ಎಲ್ಲರೂ ಕೂಡ ಭಾಷೆಯ ಸಲುವಾಗಿ ಹೋರಾಟ ಮಾಡಿದ್ರು. ಆದರೆ ಇವತ್ತು ಅದು ಕಾಣ್ತಾ ಇಲ್ಲ, ನಾಶ ಆಗಿದೆ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ಸಾಹಿತ್ಯ ಮತ್ತು ಸಂಸ್ಕೃತಿ ಇದೆಯಲ್ಲ, ಅದರ ಮಹತ್ವನೇ ಕಡಿಮೆ ಆಗ್ತಿದೆಯೇನೋ ಅಂತ. ಅದರ ಜೊತೆಗೆ ಪ್ರತಿಭಟಿಸುವುದು ಏನಿದೆ ಭಾಳ ಮುಖ್ಯವಾದದ್ದು. ಪ್ರತಿಭಟಿಸಬೇಕು. ಆ ಪ್ರತಿಭಟನೆ ಶಕ್ತಿ ಕೇವಲ ಸಾಹಿತ್ಯಿಕ ವಲಯದಲ್ಲಿ ಮಾತ್ರ ಅಲ್ಲ, ಮಾಧ್ಯಮ ವಲಯದಲ್ಲೂ ನಾಶ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ಮಾರಾಟ ಆಗಿದ್ದಾರೆ, ಮಾರ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ, ಧ್ವನಿನೇ ಇಲ್ಲ ಬತ್ರ. ಆದರೆ ಇದು ಎಂಥ ಅಪಾಯಕಾರಿಯಾದ್ದು ಅಂತಂದರೆ, ಅತಿ ಪುರಾತನ ಭಾಷೆಗಳೆಲ್ಲ ಒಂದಾಗಿರುವ ಕನ್ನಡ, ತಮಿಳು, ತೆಲುಗು ಮೊದಲಾದ ಭಾಷೆಗಳಿದ್ದ ದಕ್ಷಿಣ ಭಾರತ ಭಾಷೆಗಳೇನಿವೆ, ಇದು ಎಲ್ಲವುದರ ಮೇಲೆ ನಡೀತಿರುವ ದಾಳಿ ಇದೆಯಲ್ಲ, ಇದರ ವಿರುದ್ಧ ದ್ರಾವಿಡ ಭಾಷೆ ಮಾತನಾಡೋರು ಎದ್ದು ನಿಲ್ಲಬೇಕು ಅಂತ ಅನಿಸುತ್ತೆ ನನಗನ್ನಿಸುವ ಹಾಗೆ ಈ ವಿಚಾರದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಹಾಗೂ ಕೇರಳ ರಾಜ್ಯಗಳ ಸಾಂಸ್ಕೃತಿಕ ಲೋಕದ ಜನರ ನಡುವೆ ಒಂದು ಮಾತುಕತೆ ನಡೀಬೇಕು, ಒಂದು ಹೋರಾಟವನ್ನು ರೂಪಿಸಬೇಕು. ಯಾಕಂದರೆ ಕೇವಲ ಇದು ಹಿಂದಿ ದಿವಸ ಅನ್ನುವುದು ನಿಮಿತ್ತ ಮಾತ್ರ. ಒಂದು ದಕ್ಷಿಣ ಭಾರತ ರಾಜಕಾರಣಿಗಳನ್ನೇ ಎರಡನೇ ದರ್ಜೆಯನ್ನಾಗಿ ನೋಡುವಂಥದ್ದು ಅಲ್ವಾ, ಅವ್ರನ್ನ ಮೆಟ್ಟುವ ಒಂದು ಯತ್ನ ನಡೆಸುವಂಥದ್ದು, ಎಲ್ಲ ಏನಿದ್ರೂ ಹಿಂದಿ ಬಹಳ ಮುಖ್ಯ ಅಂತ ಹೇಳ್ತಾ ಹೋಗೋದು, ಇದೆಲ್ಲ ಕೂಡ ಒಂದು ಲಾಂಗರ್ ಆದ ಒಂದು ಷಡ್ಯಂತ್ರದ ಭಾಗ ಅಂತ ನನಗೆ ಅನಿಸುತ್ತೆ. ಇದರ ಒಂದು ಪ್ರತಿಭಟನೆಯ ಧ್ವನಿ ಏಳಲೇಬೇಕು.
ಈ ಎಲ್ಲವೂ ರಾಜಕಾರಣವಾಗುತ್ತಿರುವ ಕಾಲಘಟ್ಟ ಇದು. ಹೀಗೆ ಇರುವಾಗ ಭಾಷೆಯ ರಾಜಕಾರಣ, ಭಾಷೆ ರಾಜಕಾರಣಕ್ಕೆ ಬಳಕೆಯಾಗುವುದರ ಅಪಾಯಗಳು ಏನು?
ಒಂದು ಅದನ್ನೇ ಭಾಷೆಯ ರಾಜಕಾರಣಕ್ಕೆ ಬಳಕೆ ಆಗ್ತಾ ಈ ಬಹುತ್ವವನ್ನು ನಾಶಪಡಿಸೋದೇ ಆಗಿದೆ. ಅಂದರೆ ನೀವು ಯಾವಾಗ ಹಿಂದಿ ರಾಷ್ಟ್ರಭಾಷೆ ಅಂತ ಮಾತನಾಡ್ತೀರಿ, ಉಳಿದೆಲ್ಲ ಭಾಷೆಗಳು ರಾಷ್ಟ್ರಭಾಷೆ ಅಲ್ಲ ಅಂತ. ಹಿಂದಿ ರಾಷ್ಟ್ರಭಾಷೆ ರಾಜಭಾಷೆ ಅಂತ ಅಂದರೆ ಉಳಿದ ಭಾಷೆಗಳೇನು? ಕನ್ನಡ, ತಮಿಳು, ತೆಲುಗು ಎಲ್ಲ ಅದು ರಾಜಭಾಷೆ ಅಲ್ಲ ಅಂತಂದರೆ ಪೇದೆಗಳ ಭಾಷೆನೇ, ಸೈನಿಕರ ಭಾಷೆನೇ ರೀ? ಎಲ್ಲ ಭಾಷೆಗಳು ಜನಸಾಮಾನ್ಯರ ಭಾಷೆನೇ ಈಗಿರುವಂಥದ್ದು ಆಯಾ ಪ್ರದೇಶಕ್ಕಾದ್ದು. ನೀವು ಕರ್ನಾಟಕದಲ್ಲಿ ನೀವು 6 ಕೋಟಿ ಜನ ಇದ್ದರೆ ಅದರಲ್ಲಿ 4-5 ಕೋಟಿ ಜನ ಕನ್ನಡ ಮಾತಾಡ್ತಾರೆ ಇಲ್ಲಿ. ಹಾಗೆಯೇ ತಮಿಳುನಾಡಿನಲ್ಲಿ, ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ. ಸೊ ಈ ಭಾಷೆಯ ಮಾತನಾಡುವ ಜನರಿಗೆ ಅವರ ಭಾಷೆಯಲ್ಲಿ ಮಾತನಾಡುವುದೇನಿದೆ, ಮಾತನಾಡುವ, ವ್ಯವಹರಿಸುವ, ಅವರ ಭಾಷೆಯಲ್ಲಿ ತಿಳಿದುಕೊಳ್ಬೇಕಾದ ಒಂದು ಅವಕಾಶ ಕಲ್ಪಿಸೋದು ಸಂವಿಧಾನ ಅವರಿಗೆ ಕೊಟ್ಟ ಹಕ್ಕು. ಈ ಹಕ್ಕನ್ನು ಮೊಟಕುಗೊಳಿಸುವುದನ್ನು ಯಾರೂ ಸಹಿಸ್ಕೂಡ್ದು.
ನೀವು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ್ರಿ, ರಾಮಾಯಣದಲ್ಲಿ ಎಷ್ಟು ಬಗೆ ಇವೆ ನಮ್ಮ ಕನ್ನಡದಲ್ಲೂ ಕೂಡ. ಅದೇ ರೀತಿ ಕನ್ನಡದ ಜಾನಪದದಲ್ಲಿ ಕೂಡ ರಾಮಾಯಣದ ಬೇರೆ ಬೇರೆ ಬಗೆಗಳು. ಅಂದರೆ ಒಂದು ಭಾಷೆ ರಾಷ್ಟ್ರಭಾಷೆ ಅನ್ನುವ ಮೂಲಕ ಅದನ್ನು ಹೇರುವುದರಿಂದ ಈ ಸ್ಥಳೀಯ ಸಂಸ್ಕೃತಿ, ಅದರಲ್ಲೂ ಜಾನಪದ ಸಂಸ್ಕೃತಿ ಕೂಡ ನಾಶವಾಗುವ ಅಪಾಯ ಬಹಳ ದೊಡ್ಡ ದುರಂತವಾಗಿ ಕಾಣಿಸುವಂಥದ್ದು. ಇದರ ಬಗ್ಗೆ ನಿಮ್ಮ
ಅನುಮಾನನೇ ಇಲ್ಲ, ಅದು ಅನುಮಾನ ಇಲ್ಲ. ಅದೇ ನನಗೆ ಕನ್ಸರ್ನ್ ಇರೋದು. ನಾನೇನಂದೆ, ನಿಮ್ಮ ಬಹುತ್ವದ ಮಾತನಾಡಿದಾಗ ನೀವು ಕನ್ನಡ ಸಂಸ್ಕೃತಿ, ಕನ್ನಡ ಸಾಹಿತ್ಯ, ಕನ್ನಡ ಜನಪದ, ಕನ್ನಡ ಪರಂಪರೆ, ಕನ್ನಡ ಕಾವ್ಯ, ಅದರ ಇತಿಹಾಸ, ಇದೆಲ್ಲ ನಮ್ಮನ್ನು ರೂಪಿಸಿದೆ ಕಣ್ರಿ.
ನಿಜ.
ನಮ್ಮ ವ್ಯಕ್ತಿತ್ವದ ಭಾಗ. ಅದನ್ನು ಕಳೆದುಕೊಳ್ಳೋದಕ್ಕೆ ನಾವು ಇಷ್ಟ ಇಲ್ಲ. ನಾವು ಕನ್ನಡಿಗರು ಅಂತ ಅಂದರೆ ಜಾನಪದ ನಮ್ಮನ್ನು ಬೆಳೆಸಿದೆ. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಅನ್ನೋದನ್ನು ನಮಗೆ ನೆನೆಯುವಿಕೆಯನ್ನು ಕಲಿಸ್ತಾ ಹೋಗುತ್ತೆ ಅಲ್ವಾ? ಅದಾದ ಮೇಲೆ ಹಳೆಗನ್ನಡ ಸಾಹಿತ್ಯದಲ್ಲಿ ಪಂಪ, ರನ್ನ, ಹರಿಹರ, ಜನ್ನ, ಪೊನ್ನ, ರಾಘವಾಂಕ ಇವರೆಲ್ಲ ನಮ್ಮನ್ನು ಬೆಳೆಸಿದ್ದಾರೆ. ಮುದ್ದಣ ಅಲ್ವಾ? ನಾವು ಅದಾದ ನಂತರ ಕುವೆಂಪು, ಬೇಂದ್ರೆ, ತೇಜಸ್ವಿ, ಲಂಕೇಶ್ ಇಂಥವ್ರು ನಮ್ಮನ್ನು ಬೆಳೆಸಿದ್ದಾರೆ. ಅದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಅದು.
ಇದನ್ನು ನಾಶ ಮಾಡಿಬಿಟ್ಟು ನಾನು ಹಿಂದಿಯಲ್ಲಿ ವ್ಯವಹರಿಸ್ತಾ ಹಿಂದಿಯನ್ನು ಕಲಿತಾ ಕನ್ನಡ ಅಸ್ಮಿತೆಯನ್ನು, ಕನ್ನಡವನ್ನು ನಾಶಪಡಿಸೋದಕ್ಕೆ ಸಾಧ್ಯ ಅಲ್ಲ, ಅವಕಾಶ ಕೊಡಕೂಡದು ಅಂತ ಅದನ್ನು ಪ್ರತಿಭಟಿಸಬೇಕಾದ ಅನಿವಾರ್ಯತೆ ಇದೆ. ಅದಕ್ಕೆ ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಯ ಜನ ತಮ್ಮ ಸಂಸ್ಕೃತಿಯ ಉಳಿಯುವ, ಬಹುತ್ವದ ಉಳಿವಿಗಾಗಿ ಒಂದಾಗಿ ಹೋರಾಟ ನಡೆಸುವ ಕಾಲ ಸನ್ನದ್ಧವಾಗಿದೆ ಅಂತ ನಾನು ನಂಬಿದ್ದೇನೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಎಲ್ಲ ಕನ್ನಡಿಗರು ಕೂಡ ಕನ್ನಡ ಅಂದರೆ ನಮ್ಮ ನೆಲದ ಭಾಷೆ, ಕನ್ನಡ ಅಂದರೆ ನಮ್ಮ ಅನ್ನದ ಭಾಷೆ, ಕನ್ನಡ ಅಂದರೆ ನಮ್ಮ ಜೀನ್ಸ್ಗಳಲ್ಲಿ ಇದ್ದಂಥ ಭಾಷೆ. ಕನ್ನಡ ಬಿಟ್ಟು ನಾವಿಲ್ಲ. ಈ ಕನ್ನಡದ ಅಸ್ಮಿತೆಯನ್ನು ಕೇವಲ ಕನ್ನಡ ಮಾತ್ರ ಅಲ್ಲ, ಎಲ್ಲ ದ್ರಾವಿಡ ಭಾಷೆಗಳ ಉಳುವಿಗಾಗಿ, ಸಂಸ್ಕೃತಿಯ ಸಾಹಿತ್ಯದ ಉಳುವಿಗಾಗಿ ಒಂದು ಹೋರಾಟ ರೂಪುಗೊಳ್ಳಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂವಾದವನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾವು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.